ವಾರಾತ್ ಬಿತ್ತಾಕ್ ಹೊಂಟೀನಿ, ಬೆಳಸಲ್ ಹೊಡಕ ಮತ್ತೊಬ್ರನ್ನ ಕರ್ಕೊಂಡ್ ಹೊಂಟೀನಿ, ನೀ ಯಾಕೆ ಬರಲ್ಲಗಿ?
ಯಾರು ಬರ್ತಾರ? ಆ ನಿನ್ ಜೋಡಿ ಬಿತ್ತಾಕ್ ಬಂದ್ರೆ ಏನ್ ಮಾತಾಡ್ತಿ? ಬರೇ ನಾನು ಹಿಂತಿದ ಮಾತಾಡ್ತಿ. ನೀ ಮಾತಾಡೋದಲ್ದ ಊರ್ ಮಂದಿ ಕಡೆ ಮಾತಾಡಕ್ ಹಚ್ತಿ. ಏನ್ ಬುದ್ಧಿ ಹೇಳ್ತಿರೋ ನನಗೆ ಅಸಹ್ಯ ಮಾಡ್ತಿರೋ ಒಂದು ಗೊತ್ತಾಗಲ್ಲ ಮರ. ಅದಕ್ಕೆ ನಾನು ಪೂರ್ತಿನ ಯಾವ್ರ ಬಿತ್ತು ಗಳೆ ಹೊಡಿ ಬಂದ್ರೆ ಹೋಗಿರ್ತೀನಿ, ಇಲ್ಲ ಸುಮ್ ತಣ್ಣಗೆ ಮನ್ಯಾಗ ಇರ್ತೀನಿ.
ಅಲ್ಲೋ, ನಿನ್ ಕಷ್ಟಕ್ಕ ಸುಖಕ್ಕ ಆಗಬಾರ್ದ ನಾವ? ಅಲ್ಲ, ನಿನ್ ಹೆಂಡತಿ ಮನಿ ಬಿಟ್ಟು ಹೋಗಿ ಒಂದ್ ವಾರ ಮ್ಯಾಲ ಆತ, ಅಷ್ಟು ಮಾತಾಡ್ಬಾರ್ದ ನಾವ?
ಮಾತಾಡ್ರು, ಯಾರು ಬೇಡ ಅಂದಾರ? ಆದ್ರ ನಿಮ್ಮ ಮಾತ ಒಬ್ಬ ಮನುಷ್ಯಾಗ ಪೆಟ್ಟ ಹತ್ತಾನ ಅಂತ ತಿಳ್ಕೊಂಡ್ ಮಾತಾಡ್ರಿ. ಸುಮ್ಮನೆ ಮಾತೈತತ್ ಮಾತಾಡ್ಬೇಡ್ರಿ. ನಾನು ಮುಂದಿಟ್ಟು ಅತ್ತಂಗ್ ಮಾಡೋದು, ನಾನು ಹಿಂದೋಗಿ ಎಟ್ ನಕಿರಿ ಗೊತ್ತಿಲ್ಲ ನಂಗೇನ. ಯಾಕೋ ಇದ ತ್ರಾಸ ನಿನಗಾಗಿತ್ತಂದ್ರ?
ಆಯ್ತಪ್ಪ, ನಿನ್ ಹೆಂಡತಿ ಬಗ್ಗೆ ನೀನೇ ವಿಚಾರ ಮಾಡಲ್ಲಗಿ, ನಾವ್ರ ಯಾಕೆ ಮಾಡೋನು? ಆಯ್ತು, ಇವತ್ತರ ಬರ್ತಿಲ್ಲ ಗಳಕ?
ವಾರ ಒಪ್ಪತ್ತ ಹರಗು ಅದಾವ, ಯಾರನ್ನ ಜೋಡ್ ಮಾಡ್ಕೋ, ನನಗಂತೂ ಬರೋದಾಗೋದಿಲ್ಲ. ಇದ್ರ ಸಂಬಂಧ ಬಿಟ್ಟಿನಂತಲ್ಲ, ನನಗೂ ಗಳೆ ಭಾಳ ಬಂದವ.
ಏ ಮರ, ನಿನ್ನಂಗ ಯಾರ ಅಕ್ಕಾರ? ಆಯ್ತು ತಗೋ, ಆ ವಾರದಾಗ ನೀನು ಎಲ್ಲ ಕೆಲಸ ಮುಗಿಸ್ಕೋ, ಮತ್ತೆ ಇದೇ ವಾರದಾಗ ನಿನ್ ಹೆಂಡತಿನ ಕರ್ಕೊಂಬಾರು, ಮಂದಿ ಬಾಳ್ ಮಾತಾಡಕತ್ತಾರ.
ಬಡ್ದ್ಯಾಡ ಸಂಸಾರ ಮಾಡಾಕಿ ಹೊಳ್ಳಿ ಮನಿ ಬಾಗಿಲಿಗೆ ಬಂದಿಲ್ಲ ಅಂತ ಅದ್ರಾಗ ಹೋಗಿ ಆಕಿ ಕೈಕಾಲು ಬಿದ್ದು ಕರ್ಕೊಂಬರ್ಲ. ಅವ್ರ ತವ್ರ ಮನೆಗಿರೋ ಬುದ್ಧಿ ಬೇಡ, ಹಿಂಗ ಮಾಡಾಕತ್ತಾಳ ಮಗಳು ಚಲೋ ಅಲ್ಲ ಅಂತ ಅವ್ರಿಗೂ ಸ್ವಲ್ಪ ಬುದ್ಧಿ ಬೇಡ. ಯಾರಿಗೇನು ಅನ್ನೋದು ಬಂದಾಗ ಬರ್ತಾಳ, ಆದ್ರ ಎಲ್ಲ ಅನುಭವ ಆದ್ಮ್ಯಾಗ ಬರ್ತಾಳ. ಅಲ್ಲಿ ತಕ ಈಗ ಏನಾರ ಆಕಿನ ಕರ್ಯಾಕ ಹೋದ್ನಿ ಅಂದ್ರ ಸಲಿಗೆ ಬೀಳ್ತದ, ಸಲಿಗೆ ನಾನೇ ಕೊಟ್ಟಂಗ ಆಗ್ತದ. ಆತು, ಮುಂದಿನ ವಾರ ಹಿಡ್ಕೊಂಡು ನಿನ್ ಜೊತೆ ಗಳಕ್ ಬರ್ತೀನಿ.
ಏನ್ತ ಅದಕ್ಕೆ ಹಾದಿ ಬಿಟ್ಟಾಳ, ಕಣ್ಣಾರ ಕಂಡ ಮೇಲೆ ಆಕಿನ ಬಂದಾಗ ಬರ್ತಾ ತಗೋ ಅಂತ ಹೇಳಕತ್ತಿಲ್ಲ. ನಿನಗ್ ಹುಚ್ಚ ಅನ್ಬೇಕು, ಶಾಣೆ ಅನ್ಬೇಕು.
ಹ್ಮ್. ನನ್ನ ಸಂಸಾರ ಹದಗೆಟ್ಟದ ಈಗ. ಹುಚ್ಚ ಅನ್, ಯಾಕಂದ್ರ ಮೆಚ್ಚಕಿನ ಕಟ್ಟಿಕೊಂಡೆಲ್ಲ ಹುಚ್ಚ ಅನ್.
ವಾರ ಆಯ್ತಪ್ಪ ಮನಿ ಬಿಟ್ ಬಂದ, ಬರೇ ಜಗಳ ತೆಗಿತಾನ, ಕಿರಿಕಿರಿ ಮಾಡ್ತಾನ, ಅದಕ್ಕ ಬಿಟ್ಟು ಬಂದ್ಬಿಟ್ನಿ.
ದುಡ್ಕೊಂತಿತ್ತಾನ ನನ್ನ ಕೊಟ್ರ ಅವ ಆಟ ಹಚ್ಚ ಬರ್ಲಿ ಅವ.
ಅಪ್ಪ ಇದ್ದಿದ್ದು ಇಲ್ಲಾರ್ದು ನಿಮಿತ್ತಿ ಹೊರಸ್ತಾನ, ಅಲ್ಲಿ ಯಾರ್ ಇರ್ತಾರ?
ಚಲೋ ಮಾಡಿ ಹೇಳುವ, ಇಲ್ಲಿಗೆ ಬಂದ ಅವ ಬರ್ಲಿ, ಮಾತಾಡ್ತೇನೆ.
ಏನ್ ಮಾಡ್ತಿ ನೋಡ, ಅವ ಇಲ್ಲಿ ಬಂದ್ರು ನನ್ ಮೇಲೆ ತಪ್ಪ ಹೊರಸ್ತಾನ. ಏನ್ ಮಾತಾಡ್ತೀನಿ ನಿನಗ ಬಿಟ್ಟು ಕೊಟ್ಟಿದ್ದು.
ಯಾಕಪ್ಪ ಎದಕ್ ಹೆಂಡತಿ ಜೋಡಿ ಜಗಳ ತಕೊಂಡಿ? ಏನ್ ಊರಿಗೆ ಹೋಗ್ಯಾಳ ಅಂತಲ್ಲ?
ಏ ಇಲ್ವಾ, ನಿಂಗ್ಯಾರು ಹೇಳಿದ್ರು? ಊರು ಹೇಳ ಸೋಮನ್ ನಾಲ್ಕು ದಿನ.
ಹೆಂಡತಿ ಎಷ್ಟು ಮುಚ್ಚಿಟ್ಕೋತಿ, ಊರ್ ಮಂದಿನ ಮಾತಾಡಕತ್ತೈತಿ, ಮತ್ ಹೆಂಡತಿ ಕಡೆ ನಾ ಮಾತಾಡ್ತಿಯಲ್ಲ.
ನೀವು ತಿಳ್ಕೊಂಡಂಗ ಅಕ್ಕಿ ತಿಳ್ಕೊಂಡಿದ್ರ ನನ್ನ ಬಾಳೆ, ನನ್ನ ಜೀವನ, ನನ್ನ ಸಂಸಾರ ಹಿಂಗ್ಯಾಕೆ ಆಕಿತ್ತು? ಏನ್ ಆದಂಗ ಆಕೈತಿ ಅಂತೇಳಿ ಸುಮ್ಮ ಬದುಕಾಕತ್ತೀನಿ.
ಊಟ ಅದು ಮಾಡಿ ಇಲ್ಲ, ಹಿಂಗ್ಯಾಕಾಗಿ?
ವಾರ ಒಪ್ಪತ್ತಾತ್ ಏನ್ತ ಅದಕ್ಕೆ ಮನ್ಯಾಗಿಲ್ಲ, ಅಡ್ಗೆ ಮಾಡಿ ಹಾಕೋರಿಲ್ಲ. ನನಗರ ಹೊಲ ಮನಿ ದಗದ ಬಿಡ್ಲಾರ್ದು ಏನೋ ಹೆಂಗೋ ಬದುಕಾಕತ್ತೀನಿ, ಬದುಕ್ಬೇಕಲ್ಲ.
ಯಪ್ಪ ನನಗ್ ಹೇಳಿದ್ರ ನಾ ಮಾಡಿ ಬುತ್ತಿ ಕಟ್ಟಿ ಕೊಡ್ತಿದ್ನಲ್ಲ, ಗಣಮಗಾಗಿ ಕಣ್ಣೀರ್ ಹಾಕ್ತೀಯ?
ಹೆಂಡತಿಗೆಲ್ಲರ ಸರದು ಕುಂದ್ರ ಅಂದೆ ಅಂದ್ರ ಸಿಟ್ಟಿಗೆ ಬರ್ತಾಳಂತೇಳಿ ಆಕಿಗೆ ಅ ಬಿಟ್ಟ ಅಂತಿದ್ದಿಲ್ಲ. ಆದ್ರೆ ಆಕಿ ನನ್ನ ಅರ್ಥನ ಮಾಡ್ಕೊಳ್ಳಿಲ್ಲ. ನಾ ಹೊಲ ಮನಿ ದುಡ್ಯಾಕತ್ತ ನಾ ಹೋಗವ, ಆಕಿ ಬಣ್ಣ ಬಣ್ಣದ ಲೋಕದಾಗ ಆಕಿ ನಾವು ಹಾದ್ಲ.
ನಮಗೂ ಎಲ್ಲಾ ಗೊತ್ತಾಗೈತಿ, ಆದ್ರ ನೀ ಈಗ ಹೇಳಾಕತ್ತಿ. ಏನ್ ಮಾಡೋದು, ನೀ ಹತ್ತಿಟ್ಟಿದ್ರ ಹಿಂಗೆಲ್ಲ ಯಾಕಾಕಿತ್ತ?
ಹೆಂಗ್ ಹತ್ತಿಡ್ತೀವ? ಹೆಂಡತಿ ಅದಕ್ಕೆ ಹೊಸಲ ದಾಟುವಾಗ ಇಲ್ಲಿ ಹೋಗಿ ಬರ್ತೀನಿ ಅಂತ ಹೇಳಿದ್ನಂದ್ರ ನಾನು ಹೆಂಡತಿಗೆ ಎಲ್ಲಿ ಯಾಕಂತ ಕೇಳ್ತಿದ್ದೆ. ಆದ್ರೆ ಆಕಿ ಏನು ಹೇಳಿಲ್ಲ ಕೇಳಿಲ್ಲ, ತನ್ನ ಪೂರ್ತಿ ತಾ ಅಡ್ಡಾಡಕತ್ಲು, ಸಹಿ ಬಿದ್ದುಬಿಟ್ಲು. ಆದ್ರೆ ಈಗ ನೋಡು, ನನ್ನ ಮರ್ಯಾದೆ ತಳ ಮಾಡಿಟ್ಲು.
ಏನಾಗಲ್ಲ ಬಿಡು, ಇವತ್ತಲ್ಲ ನಾಳೆ ಆಕಿಗ್ ಬುದ್ಧಿ ಬೆಟ್ಟ ಆಗೇ ಆಕೈತಿ. ಆದ್ರ ನೀ ಧೈರ್ಯ ಕಳ್ಕೊಬೇಡ, ಊರಾಗ ಎಂತ ಮನುಷ್ಯ ನೀನ್.
ಏನವ ನಾ ಬೇಡ್ಕೊಂಬಂದಿದ್ದು ಅಟ್ಟೈತಿ.
ಯಪ್ಪ ಬುತ್ತಿ ಕಟ್ತೀನಿ ನಿಂದ್ರ,
ಹೇ ಬೇಡ, ಉಂಡಿನ ಪಾಡಿ ತುಂಬೈತಿ.
ನಿನ್ನ ಮಾರಿ ನೋಡಿದ್ರ ಗೊತ್ತಾಗುದಿಲ್ಲ ನೀ ಉಂಡಿಯ ಬಿಟ್ಟಿ ಅನ್ನೋದು. ನಿಂದ್ರ ತಗೊಂಬರ್ತೀನಿ.
ಬ್ಯಾ ಬ್ಯಾಡವಾ, ಮಂದಿ ಮುಂದೆ ಹೊಟ್ಟೆ ಹಸಿವಿಟ್ಟು ಚಂದ ಹೊಟ್ಟೆ ತುಂಬೈತಿ ಅಂತ ಹೇಳ್ಕೊಳ್ಳೋ ಪರಿಸ್ಥಿತಿ ಬತ್ತು. ಹೆಂಡತಿ ಅದಕ್ಕೆ ಅಡುಗೆ ಮಾಡಿ ಹಾಕಾಕ್ತಾ ಇರಲಿಲ್ಲ, ಮನ್ಯಾಗ ಇರಾಕ್ತಾ ಇರಲಿಲ್ಲ. ಈಗ ನೋಡಿ ನನ್ನ ಜೀವನ
ಆಗ ಇಲ್ಲ, ಬಿಸಿ ರೊಟ್ಟಿ ನಿನಗಿಷ್ಟ ಅಂತ ಬ್ಯಾಳಿ ಪಲ್ಯ ಮಾಡೀನಿ.
ಯಾಕೆ ಹೈರಾಣ ಅದಿವ.
ಹಾ, ಹೊಟ್ಟೆ ತುಂಬ ಊಟ ಮಾಡು, ಚಿಂತೆ ಏನ್ ಮಾಡಕ್ ಹೋಗ್ಬೇಡ, ಎಲ್ಲ ಸುದ್ದಾಕೈತಿ.
ಬರ್ತೀನಿ. ಹಾ ಹಾ.
ನನ್ನ ಸಲುವಾಗಿ ನಿನ್ನ ಗಂಡನ ಬಿಟ್ಟು ಬಂದ್ಯಾ? ಇದ್ರ ನಿನ್ನಂತ ಏನ್ ಇರ್ಬೇಕಾಳ.
ಅವನ್ ಕಡೆದ ದಿನ ಯಾರ್ ಅನ್ಸ್ಕೋಬೇಕ? ಅವನ್ ಮನ್ಯಾಗ ಏನ್ ಸುಖ ಐತಿ? ಅದಕ್ಕ ಬಿಟ್ ಬನ್ನಿ, ಅದು ನಿನ್ ನಂಬಿ.
ಚಲೋ ಮಾಡಿ ಬಂದು ನಾನು ಕೈ ಕೊಟ್ಟು ಹೋಗಲ್ಲ.
ಇಡ್ಲಾರ್ದಷ್ಟ್ ನಂಬಿಕೆ ನಿನ್ ಮ್ಯಾಲ ಇಟ್ಟಿನಿ. ಆ ಮಾತ ನಾನ್ ನಿನ್ ಕೇಳ್ಬೇಕ.
ಅದಕ್ಕಲ್ಲೇನ್ ನಿನ್ ಜೊತೆ ಸುತ್ತಾಡತ್ತಿದ್ದು, ನೀ ಕರ್ದಲ್ಲೆಲ್ಲ ಬರ್ಲಾಕತ್ತಿದ್ದು.
ಎಷ್ಟ್ ದಿನ?
ಎಷ್ಟು ದಿನ ಅನ್ನೋದು ನಾ ಆಮೇಲೆ ಹೇಳ್ತೀನಿ, ಮೊದಲು ಗಾಡಿ ಹತ್ತು.
ಸುರ್ಸು ಬಿಟ್ಕೋತ ಕೂತಂದ್ರ ಬಾಳ ಹೈರಾಣ ಬೀಳ್ತಾರ. ನೀನ್ ಹೆಂಡತಿ ಕರ್ಕೊಂಡ್ ಬಂದ್ ಬಾಳೆ ಮಾಡುಪ್ಪ.
ಏನ್ ಬಾಳೆ ಮಾಡ್ತಿ ಕಾಕ? ಏನ್ ಅದಕ್ಕೆ ಮನ್ಯಾಗಿಲ್ಲ, ಮನಿಗ್ ಬರಾಕ್ ತಯಾರಿಲ್ಲ. ಹಾ, ವಾರ ಒಪ್ಪತ್ತಾತ, ದಿನ ಗಳೆ ಕೊಂಟೀನಿ, ಬುತ್ತಿ ಮಾಡ್ಕೊಡಕ್ ಯಾರು ಇಲ್ಲ. ಅವ್ರು ಇವ್ರು ತಂದಿದ್ದ ಬುತ್ತಿ ಉಂತೀನಿ, ಇಲ್ಲ ಅಂದ್ರೆ ಉಪವಾಸ ಬೀಳ್ತೀನಿ. ಅಟು ಕೇಳಲ್ಲ ಆಕೆಗೆ. ಏನ್ ದುಡಿತೀನಿ ದುಡಿತೀನಿ ಅಂತ ಅಲ್ಲಿ ಹೋಗಿ ಏನೇನ ಮಾಡಾಕತ್ತಾಳ ತಗೋ ಆಕಿ.
ನೀ ಕೊಟ್ಟ ಸಲಿಗೆನ ಬಾಳ ಆಗ್ಯದ ಆಕಿಗೆ.
ಕಲ್ತಕ್ಕೆದಳ ಯಾಕೆ ಕಟ್ಕೋತೈತೆ ಊರ್ ಮಂದಿನ ಬೈದ್ರ, ನಾ ಕೇಳಿಲ್ಲ. ಆಕಿನ ಚಂದುಳು ಚಲುವಿಗೆ ಬೆರಗಾಯಿ ಕಟ್ಕೊಂಡೆ, ಈಗ ಅನುಭವ್ಸಾಕತ್ತೀನಿ.
ಏನಂದ್ರು ನೀನ್ ಹೆಂಡ್ತಿ ಬಿಡಾಕ್ ಬರ್ದುಲ್ಲ, ಕರ್ಕೊಂಡ್ ಬಾ.
ಕಾಕ, ಗಂಡ ಹೆಂಡತಿ ಜಗಳ ನನ್ನ ಸ್ವಲ್ಪ ಬಾಯ್ ಇರದ ಒಂದ್ ಮಾತಿಗೆ ಹೋಗಂದಿನ ಹಂಗ ಹೋಗೇ ಬಿಟ್ಟಾಳ.
ಹ್ಮ್ ಹ್ಮ್
ತಿಳಿದಿಲ್ಲ ಆಕಿಗೆ ಬಿಡು, ಅವ್ರ ತವ್ರ ಮನೆಯವರ ಸ್ವಲ್ಪ ವಿಚಾರ ಮಾಡಬಾರ್ದ.
ಯಾರ್ಕ್ ಯಾರು ಆಗುದಿಲ್ಲ, ನೀನ ಬಡ್ದಾಡ್ಬೇಕು.
ಕರ್ಕೊಂಡು ಬಂದೆ ಅಂದ್ರ ಮತ್ತೆ ಸಲಿ ಬೀಳ್ತದ, ಮತ್ತ ಆಕಿ ಹೋಗುದು ಬರ್ದು ಮಾಡಾಕಿ ಅವಾಗ ತೀರಾ ನನ್ನ ಕಾಲ್ ಕಸ ಮಾಡ್ತಾಳ.
ಹ್ಮ್
ಹೆಂಗ್ ಮಾಡ್ಲಿ?
ನಾವ ಕರ್ಕೊಂಡ್ ಬರ್ತೇವೆ ತಗೋ, ಸಿಟ್ಟಾಕ ನೀ ಕರ್ಯಾಕ್ ಹೋದ್ರ.
ಏನ್ ಮಾಡ್ತೀನಿ ನೋಡು ಕಾಕ. ಏನ್ ಅದಕ್ಕಿ ಮನಿ ಒಳಗಿದ್ಲಂದ್ರ ಮಂದಿ ಬಾಯಿರ ಮುಚ್ಚದಂಗ ಆಕೈತಿ.
ಹ್ಮ್
ಈಗ ಮಂದಿ ಮಾತಾಡೋ ಮಾತು ಹೆಂಗೈತಿ ಅಂದ್ರ ಮನಿ ಹೊರಗೆ ಹೆಜ್ಜೆ ಇಡಾಕು ಒಲೆ ಅನ್ಸಾಕತೈತಿ, ಎಲ್ರ ಗಳಕ್ ಹೋಗ್ಬೇಕಂದ್ರು ಒಲೆ ಅನ್ಸಾಕತೈತಿ, ಮಂದಿ ನಾನಾ ತರ ಮಾತಾಡಕತೈತಿ.
ಭಾಳ ಚಿಂತೆ ಮಾಡ್ಬೇಡ, ನಾವ್ ಇಲ್ಲನ.
ಎಷ್ಟ್ ಚಂದ ಅಲ್ಲ ಹಿಂಗ್ ಜೋಡಿ ಮೇಲೆ ಅಡ್ಡಾಡೋದು.
ಆ ಸೌಭಾಗ್ಯ ನಿನಗೆ ಇಲ್ಲ ತಗೋ, ಯಾಕಂದ್ರ ನಿನ್ನ ಗಂಡ ಹಿಂಗೆ ಎಂದೂ ಕರ್ಕೊಂಡು ಅಡ್ಡಾಡಿಲ್ಲ.
ಏ ಯಾಕ ನೀ ನನ್ ಗಂಡ ಅಲ್ಲೇನ? ಅವನ್ದ್ಯಾಕ್ ನೆನಪ್ ಮಾಡ್ತಿ?
ನೀನ್ ನನ್ನ ಗಂಡ ತಿಳ್ಕೊಂಡಿದ್ದೆ ಅಂದ್ರ ನಿನ್ನ ಗಂಡ ಕಟ್ಟಿದ ತಾಳಿ ನಿನ್ನ ಕೊಳ್ಳಾಗ ಇರ್ತಿದ್ದಿಲ್ಲ.
ಈಗೇನು ಈ ಜುಜ್ಬಿ ತಾಳಿ ಕಿತ್ತೊಗಿಬೇಕಲ್ಲ?
ನಿನ್ನ ಮನಸ್ನ್ಯಾಗ ನಾ ಇದ್ನಿ ಅಂದ್ರ ಕಿತ್ತಗಿ.
ಮನುಜನ ಮದುವೆಯೋ ಬೊಂಬೆಯ ಮದುವೆಯೋ, ತಾಳಿಯು ತಾನೇ ಸಾಕ್ಷಿ. ತಾಳಿ ತಾಳಿ ತಾಳಿಗಾಗಿ ಜೀವನೇ ಕಣೋ.
ನೀ ನನಗ ತಕ್ಕ ಜೋಡಿ ಅದಿ. ನಿನ್ ಸಲುವಾಗಿ ನನ್ ಗಂಡನ ಕುತ್ತಿಗೆ ಸಾಯಿ ಹೊಡಿ ಅಂದ್ರು ನಾ ಹೊಡ್ಯಾಕ್ ರೆಡಿ ಇದೀನಿ.
ಅಂತ ಕೆಲಸ ಮಾಡಬೇಡ, ನೀ ನನ್ನ ಜೋಡಿ ಇರು ಅಷ್ಟೇ ಸಾಕು.
ಹಾಯ್ ಫ್ರೆಂಡ್ಸ್, ಇಂದು ನಾನು ನಿಮಗೆ ಏಟ್ ತ್ರಿಬಲ್ ಏಟ್ ನೈಜ ಹಣವನ್ನು ಗೆಲ್ಲುವ ಅವಕಾಶವನ್ನು ಈ ಆಪ್ ಮುಖಾಂತರ ತಿಳಿಸಿಕೊಡ್ತೀನಿ. ಈ ಆಪ್ ಹೆಸರು ಬೆಟ್ ವೀಸಾ. ಬೆಟ್ ವೀಸಾ ಎಲ್ಲರಿಗೂ ಐನೂರು ರೂಪಾಯಿ ಸೈನ್ ಅಪ್ ಬೋನಸ್ ನೀಡುತ್ತದೆ. ಆದರೆ ಉತ್ತಮ ಭಾಗವೆಂದರೆ ನೀವು ನನ್ನ ಪ್ರೋಮೋ ಕೋಡ್ ಯೂಸ್ ಮಾಡಿದರೆ ನೀವು ಜೀರೋ ಫೈವ್ ಉಚಿತ ಸ್ಪಿನ್ ಗಳನ್ನು ಪಡೆಯುತ್ತೀರಿ. ಅಂದರೆ ಯಾವುದೇ ಠೇವಣಿ ಇಲ್ಲದೆ ಅವಕಾಶಗಳನ್ನು ದ್ವಿಗುಣಗೊಳಿಸಬಹುದು. ಕೇವಲ ಸೈನ್ ಅಪ್ ಮಾಡಿ. ಬೆಟ್ ವೀಸಾದಲ್ಲಿ ನೀವು ಕ್ರೀಡಾ ವ್ಯಾಪಾರವನ್ನು ಮಾಡಬಹುದು, ಉಚಿತ ಲೈವ್ ಪಂದ್ಯಗಳನ್ನು ವೀಕ್ಷಿಸಬಹುದು, ಕ್ಯಾಶಿನೋ ಆಟಗಳನ್ನು ಆಡಬಹುದು ಮತ್ತು ಸಾಕಷ್ಟು ಹಣವನ್ನು ಗೆಲ್ಲಬಹುದು. ಬೆಟ್ ವೀಸಾದಲ್ಲಿ ನೀವು ಯಾರನ್ನಾದರೂ ಯಾರು ಮಾಡಿದರೆ ಮತ್ತು ನಿಮ್ಮ ಫ್ರೆಂಡ್ಸ್ ಗಳನ್ನು ಸೇರಿಸಿದರೆ ಮುನ್ನೂರು ರೂಪಾಯಿಯನ್ನು ಪಡೆಯುತ್ತೀರಿ ಮತ್ತು ಇದು ಅನ್ಲಿಮಿಟೆಡ್, ಅಂದರೆ ಅನ್ಲಿಮಿಟೆಡ್ ಜನರಿಗೆ ಉಲ್ಲೇಖಿಸಬಹುದು. ಬೆಟ್ ವೀಸಾದಲ್ಲಿ ನೀವು ಠೇವಣಿ ಮಾಡಬಹುದು ಮತ್ತು ಹಿಂಪಡೆಯಬಹುದು. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಲಭ್ಯವಿದೆ ಮತ್ತು ಇದು ಎಲ್ಲ ಇಂಡಿಯಾ ವೆಬ್ಸೈಟ್ಗಳಲ್ಲಿ ವೇಗವಾಗಿ ಹಿಂಪಡೆಯುವಿಕೆಯನ್ನು ಸಹ ಹೊಂದಿದೆ. ಸೈನ್ ಅಪ್ ಮಾಡಿ ಐನೂರು ರೂಪಾಯಿ ಉಚಿತ ಸೈನ್ ಅಪ್ ಬೋನಸ್ ಪಡೆಯಿರಿ. Minimum deposit one hundred, minimum withdraw ಒಂದು ಸಾವಿರ. ಫೆಬ್ರಿಗಸ್ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಅವರು ಸ್ಪೇನ್ ಫುಟ್ಬಾಲ್ ಆಟಗಾರ. ಶೇಕಡ ಐವತ್ತರಷ್ಟು ಲೈವ್ ಕ್ಯಾಶಿನೋ ಕ್ರೀಡೆ ಮತ್ತು ಕ್ರ್ಯಾಶ್ ಆಟಗಳು ಬೋನಸ್, ಹನ್ನೆರಡು ಪರ್ಸೆಂಟ್ ಕ್ರಿಕೆಟ್ ಬೋನಸ್ ಮತ್ತು ಲೈವ್ ಕ್ಯಾಶಿನೋ ದೈನಂದಿನ ಪ್ರತಿದಿನ ಒನ್ ಪಾಯಿಂಟ್ ಟೂ ಶೇಕಡ ಕ್ರೀಡೆ ಮತ್ತು ಕ್ಯಾಶಿನೋ ರಿಯಾಯಿತಿ, ದೈನಂದಿನ ರಿಯಾಯಿತಿಗಳು ಮತ್ತು cash back twenty four into seven. Bet Visa affiliate ಪ್ರೋಗ್ರಾಮ್ಗೆ ಸೇರಿ ಮತ್ತು ಹೂಡಿಕೆ ಇಲ್ಲದೆ ತಿಂಗಳಿಗೆ ಲಕ್ಷ ಗಳಿಸಿ. ಆದ್ದರಿಂದ ಸೈನ್ ಅಪ್ ಮಾಡಿ ಈಗ ಉಚಿತ ಐದುನೂರು ಸೈನ್ ಅಪ್ ಬೋನಸ್ ಪಡೆಯಿರಿ ಮತ್ತು ನನ್ನ ಪ್ರೋಮೋ ಕೋಡ್ ಬಳಸಿ ಏಟ್ ತ್ರಿಬಲ್ ಏಟ್ ಗೆಲ್ಲುವ ಅವಕಾಶವನ್ನು ಪಡೆಯಿರಿ. ಮತ್ತೆ ತರ ಮಾಡ್ತೀರಿ, ಕೆಳಗಡೆ ಪ್ರೋಮೋ ಕೋಡ್ ಹಾಕಿರ್ತೀನಿ ಮತ್ತೆ ಕಾಮೆಂಟ್ ಪಿನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ. ಓಪನ್ ಮಾಡಿ, ಡೌನ್ಲೋಡ್ ಮಾಡಿ, ಆಟ ಆಡಿ, ಹಣ ಗೆಲ್ಲಿ.
ರೀ ರೀ ಏನ್ರಿ ಬುತ್ತಿನ ಬಿಟ್ಟು ಹೊಂಟ್ರಲ್ಲ, ಬರೀ ಕೆಲ್ಸ ಕೆಲ್ಸ ಅನ್ಕೊಂಡ್ರೆ ಹೆಂಗ?
ಹಾ
ತಗೋರಿ.
ಅದಕ್ಕ ಹೇಳುದ, ಮನ್ಯಾಗ ಹೆಂಡತಿ ಅದಕ್ಕೆ ಹಿಂಗ್ ನೆನಪ್ ಮಾಡ್ಕೋತಿದ್ರ ಗಂಡುಗಳು ಲೆಕ್ಕದಾಗಿರ್ತಾರ. ಎಲ್ಲಾ ಕಟ್ಟಿ ಇಲ್ಲ?
ಹಾ ರೀ, ಎಲ್ಲಾ ಕಟ್ಟಿನ್ರಿ. ಹಂಗ ಎರಡ್ ರೊಟ್ಟಿ ಹೆಚ್ಚ ಕಟ್ಟಿನ್ರಿ. ಅಲ್ಲೇ ನೀವಾತ್ ಕೂತ ಊಟ ಮಾಡ್ರಿ.
ಮಾಡಿ ಹಾಕು ಹೆಂಡತಿ ಮನ್ಯಾಗಿದ್ರ ದುಡ್ದು ಹಾಕೋ ಗಂಡಗ ಏನ್ ಕಮ್ಮ ಅಂತ ಆತರ ಹೋಗ್ಬರ್ಲ ಹೊಲಕ್.
ರೀ ಹಂಗ ಬರೋ ಮುಂದ ಸ್ವಲ್ಪ ಜಲ್ದಿ ಬರ್ರಿ, ನನಗೂ ನಿಮ್ ನೋಡ್ಬೇಕಂತ ಆಸೆ ಇರ್ತೈತ್ರಿ.
ಹ್ಮ್ ಹೋಗ್ಬೇಡ ಅಂದ್ರ ಹೊಲಕ್ ಹೋಗದ ಬಿಡ್ತೀನಿ, ಯಾಕಂದ್ರ ನಾನು ಮುದ್ದಿನಂತ ಹೆಂಡತಿ ಕಣ್ ಮುಂದೆ ಇರ್ತೀನಿ. ಹ್ಮ್ ಅಷ್ಟ್ ಹಚ್ಕೊಂಡೆ ನನ್ನ.
ಹ್ಞೂ ಮತ್ರಿ ನನಗೂ ಆಸೆ ಇರಂಗಿಲ್ಲೇನ್ರಿ, ಗಂಡನ ಜೊತೆ ಇರ್ಬೇಕು ಮಾತಾಡ್ಬೇಕು ಅಂತಂದ್ರಿ.
ಆಯ್ತು, ಏನ ತೆಗೆದಿದ್ರು ಲವ್ ಮುಗಿಸ್ಕೊಂಡ್ ಬರ್ತೀನಿ. ಹ್ಮ್ ಮನ್ಯಾಗ ಇರು. ಅವತ್ತೊಂದಿನ ನನ್ನ ಹೆಂಡತಿ ನಾ ಮುದ್ದು ಮಾಡಿದ, ನನ್ನ ಹೆಂಡತಿ ನಾ ಕಾಳಜಿ ತೋರಿದ, ಇವತ್ತು ನನ್ನ ಕುತ್ತಿಗೆ ತತ್. ಅವತ್ತ ನಾ ಎಷ್ಟು ಇಡ್ಬೇಕು ಅಷ್ಟು ಇಟ್ಟಿದ್ದಂದ್ರ ನನ್ನ ಹೆಂಡತಿನೂ ಹಾದಿಯಾಗಿರ್ತಿದ್ಲು, ನನ್ನ ಜೀವನಾನು ಚಂದ ಇರ್ತಿತ್ತು. ಆದ್ರ ಎಲ್ಲ ಕೈ ತಪ್ಪಿತ್ತು.
ಕಟ್ಕೊಂಡು ಗಂಡ ಕಣ್ಣೀರ್ ಹಾಕಿದ್ರೆ ನಿನಗೆ ಕನಿಕರ ಇಲ್ಲ, ಇಲ್ಲೇನ್ ಮಾಡಕತ್ತಿ?
ಯಾಕ ನಿನಗ್ ಕಣ್ಣಿಲ್ಲೇನ? ನಾ ಏನ್ ಮಾಡಾಕತ್ತೀನಿ ಅನ್ನೋದ್ ನಿನ್ ಕಾಣವಲ್ತೇನ?
ಕಾಣಕತ್ತೈತಿವ. ನನ್ನ ಕಣ್ಣಿಗೆ ಕಂಡಿದ್ದ ನಿನ್ನ ಗಂಡ ಕಣ್ಣಿಗೆ ಕಂಡಿತ್ತಂದ್ರ ಅವ ತನ್ನ ಜೀವಕ್ಕೆ ಏನ್ ಮಾಡ್ಕೋತಿದ್ದೋ ಏನೋ. ಹಿಂಗ್ಯಾಕ್ ಮಾಡಕತ್ತಿ?
ನನ್ ಗಂಡ ಹ್ಮ್ ನನ್ ಗಂಡ ನನ್ ಪಾಲಿ ಸತ್ತನತ್ತ ಯಾವತ್ತು ಬಿಟ್ಬಿಟ್ಟಿ ನಾನು.
ಯಾವತ್ತೂ ನೀ ಬಿಟ್ಟಿ, ಆದ್ರ ನಿನ್ನ ಗಂಡ ನಾನು ಹೆಂಡತಿ ಇವತ್ತಿಲ್ದ ನಾಳೆ ಬಂದ ಬರ್ತಾ ಅಂತ ಕಾಯ್ಕೋತ ಕೂತಾನ.
ಕಾಯ್ಕೋತ್ ಕೂತಾನ? ಕಾಯ್ಕೋತ್ ಕೂಡ್ಬೇಡತ್ತಂದ್ ಹೇಳ ಅವಂಗ. ಯಾಕಂದ್ರ ನನ್ ಜೋಡಿ ನಾ ನೋಡ್ಕೊಂಡಿನಿ.
ನೀ ನೋಡ್ಕೊಂಡಿದ್ದ ಜೋಡಿ ನಿನ್ನ ಅಂದ ಚಂದ ಇರು ತನಕ, ಆದ್ರ ಹಿರಿಯಾರ್ ನೋಡಿದ ಜೋಡಿ ನಿನ್ನ ಗಂಡಗೆ ನೀ ಆಸರಾಗ್ಲಿ ಅಂತ, ನೀ ನಿನ್ನ ಗಂಡಗೆ ಆಸರಾಗ್ಲಿ ಅಂತ.
ಹಾ, ಇವ್ ನನ್ನ ಗಂಡ ಅಂತ ತಿಳ್ಕೊಂಡೇನಿ. ಇವ್ ನನಗ ಆಸರ ಆಗ್ತಾನ, ನಾ ಇವಂಗ ಆಸರ ಆಗ್ತೀನಿ.
ನಾನು ಬದುಕಿರ್ತೀನವ, ನಾ ಬದುಕಿರೋ ತನಕ ಇದು ನಿನಗೆ ದಾಂಡಿಗೆ ಹತ್ತತ್ತೋ ಏನು ಇವ ನಿನಗೆ ದಾಂಡಿಗೆ ಹತ್ತಾನೋ ನಾನು ನೋಡ್ತೀನಿ.
ಯಾರವ ಹಿಂಗ್ ಮಾತಾಡ್ ಹೋದ?
ಅವನ್ ಬಗ್ಗೆ ನೀ ಯಾಕೆ ವಿಚಾರ ಮಾಡ್ತಿ? ಅವ ನನ್ ಗಂಡನ್ ಗೆಳೆಯ ಆಗ್ಬೇಕು. ಬಾ ಹೋಗೋಣ.
ಅವ್ನ್ ಹೆಂಡ್ತಿನೂ ಹೋಗ್ಯಾಳ, ಆಕಿಗೇನ್ ಸೇವತೈತಿ ಹೋಗ್ಯಾಳ. ಆದ್ರ ಹೋಗ್ಯಾಳ ಅಂತಿವ ಕೈ ಬಿಟ್ರ ಇವನ್ ಜೀವನ ಹಾಳಾಕತ್ತಲ್ಲ, ಆಕಿಗೇನ್ ಆರಾಮ್ ಇರ್ತಾಳ?
ಗಂಡ ಹೆಂಡತಿ ನಡ್ಬರ್ಕ ತಾಳಿಲ್ಲ ಮೇಳಿಲ್ಲ. ಮೊದಲ ಇವನ್ ತಪ್ಪ, ಯಾಕಂದ್ರ ಇವ ಸಲಿಗೆ ಕೊಟ್ಟಾನ ಅಕ್ಕಿಗೆ.
ಗಂಡ ಹೆಂಡತಿ ಅಂದ್ಮೇಲೆ ಸ್ವತಃ ಅನ್ನೋದ್ ಇದ್ದೇ ಇರ್ತೈತಿ. ಆದ್ರ ಹೆಂಡ್ತಿ ಅದಾಕಿ ಇನ್ನೊಬ್ರ ಹಂತಕ್ ಹೋಗುವಂತ ಸ್ವತಃ ಇರಬಾರ್ದು.
ನೋಡವರೇನವ, ಇನ್ನೊಬ್ಬರ ಬಗ್ಗೆ ವಿಚಾರ ಮಾಡೋದು ನಮ್ದು ತಪ್ಪಾಕತಿ. ಅವನ ಹೆಂಡತಿ ವಿಚಾರ ಅವನ ಮಾಡಲ್ಲಿಗನ, ನಾವ್ಯಾಕೆ ಮಾಡ್ಬೇಕು?
ಮೂಕ ಬಸವನ್ ಇದ್ದಂಗ ಐತಿ. ನಮ್ ನಿಮ್ಮಂತವ್ರ ಧೈರ್ಯ ತುಂಬಿದ್ರ ಬದುಕ್ತೈತಿ, ಇಲ್ಲ ಅಂದ್ರ ಜೀವಕ್ಕೆ ಏನಾರ ಮಾಡ್ಕೊಂಡ ಸತ್ ಹೋಕ್ಕೈತಿ.
ಅಂತ ಮನುಷ್ಯ ಅವೇನಲ್ಲಿ ತೋರ್ವ ಹೊಲ್ಮನಿ ನಾವೇ ಬದುಕಾಕತ್ತಾನವ. ಆಕಿ ಏನ್ ಬಿಟ್ಟು ಹೋಗ್ಯಾಳ ಇವನ, ಆಕಿ ನಾಳೆ ಮರಕ್ ಹಚ್ಚಿ ಸಾಯ್ತಾಳಕಿ ಅವನು ಅವನು.
ಹ್ಮ್ ಹೋಗ್ಲಿ ಬಿಡಣ್ಣ, ಅದೇನೋ ಅಂತಾರಲ್ಲ, ಮಾಡಿದವ್ರ ಪಾಪ ಆಡ್ದವ್ರ ಬಾಯಾಗಂತ. ಆದ್ರೂ ಇವ್ನ್ ನೋಡಣ ಯಾಕೋ ಪಾಪ ಅನ್ಸತ್.
ಏನ್ಪಾ ಅವಂಗ್ ಬರ್ದ ಹಾಲಾರ ನಿನ್ ಕೊಟ್ಟ ಹಚ್ಬಿಟ್ಟೆ ಅನ್ನ. ನನ್ ಮಗಳಿಗೆ ಏನಂದ ಅನ್ನೋದ್ ನನಗ್ ಗೊತ್ತೈತಿ.
ಗಂಡ ಅಂತ ಅನ್ಕೊಡ್ದನ ಜಗಳ ಹಿಡ್ದ ದ್ವಾರದ ಯಾಕೆ ಮಾಡ್ತೀರಿ?
ಅವ ಅಂದಿದ್ ಅನಸ್ಕೋತೈತಿ ನಮ್ ಮಗಳಿಗೆ.
ಅವಾಗ ಯಾರು ಹೇಳಾಕ ಕೇಳಾಕ ಬಂದಿಲ್ಲ, ಈಗ ಬಂದಾರ ನೋಡಪ್ಪ ಮನಿ ತಕ.
ನಮ್ ಮಗಳಿಗೆ ಯಾಕಂದ್ರೆ ಮಾತಾಡ್ತಂತ ಅವಾಗ ಯಾರ ಬುದ್ಧಿ ಹೇಳಕ್ ಬಂದ್ರೇನ?
ಯಾಕೆ ದ್ವಾರ ಮಾಡ್ತೀರಿ? ಇಬ್ರು ಹೊಂದ್ಕೊಂಡ್ ಹೋಗಾರ, ಕಳಿಸ್ಕೊಡ್ರಿ.
ನೀ ಹೆಂಗ್ ಬಂದಿ ಹಂಗ ಹೋಗ, ನಮ್ ಮಗಳಂತ್ರ ಹಚ್ಬಿಟ್ಟಂಗಿಲ್ಲ ನಾ.
ಹ್ಮ್.
ಬಾಪ, ಇವ್ರ ಜೊತೆ ನಮ್ದೇನ್ ಮಾತ?
ನೀ ಹೊಲಮನಿ ಅಂತ ಇಲ್ಲೇ ಕುಂದ್ರ, ಆದ್ರ ನಿನ್ ಹೆಂಡತಿ ದಿನಕ್ ದಿನ ನಿನ್ನ ಮನಿ ಮರ್ಯಾದೆ ಇಟ್ಟಿಟ್ಟು ಹಾಳು ಮಾಡಕತ್ತಾಳ.
ಏನ್ ಮಾಡಿದ್ಲಾಕಿ? ಆಕಿನ ಮರ್ತ ನಾ ಕುಂದ್ರಬೇಕಂದ್ರ ಮತ್ತ ಆಕಿನ ಬಗ್ಗೆ ಮತ್ ಮಾತಾಡ್ತಿಲ್ಲ. ಏನಾತ ಅಂತದ್ದು?
ಏನ್ ಮಾಡಕತ್ತಾಳ? ಹ್ಮ್ ಇಲ್ಲಿ ನೋಡಿಲ್ಲ, ನೀ ಕಟ್ಟಿದ ಕರಿಮಣಿ ಬಿಚ್ಚೋಗದ ಅಲ್ಲಿ ಮತ್ತೊಬ್ಬನ ಜೊತೆ ಚಲಾಟ ಆಡಕತ್ತಾಳ.
ನನ್ನ ಹೆಂಡತಿ ನನ್ನ ಮ್ಯಾಗಿರೋ ಸಿಟ್ಟಿನ ಸಂಬಂಧ ನಾನು ಬಿಟ್ಟು ಹೋಗಾಳ ಅಟ್ಟ ಮಾಡಿದೆ. ಆದ್ರೆ ಇದನ್ನ ಬಿಚ್ಚ ಹೋಗದ ಅಂತ ನಾನು ತಿಳ್ಕೊಂಡ್ರಲ್ಲ, ಇದು ನಿನಗೆಲ್ಲಿ ಸಿಕ್ತು?
ಇದು ಅಷ್ಟ ಅಲ್ಲ, ಇದ್ರ ಮುಂದೆ ನಿನ್ನ ಹೆಂಡತಿ ಏನೇನ್ ಮಾಡಕತ್ತಾಳ ಅನ್ನೋದು ಎಲ್ಲಾ ಸಿಕ್ತ. ಹೋಗು, ಕರ್ಕೊಂಬಾ, ನಿನ್ನ ಬಾಳೆ ನೀನೇ ಹಾಳು ಮಾಡ್ಕೊಳಕ್ ಹೋಗ್ಬೇಡ.
ಹೋಗೋ ಮರ ಹೋಗ, ಇದೆಲ್ಲ ನೀ ಕಣ್ಣಾರೆ ಕಂಡಿ. ಆಕಿ ಇನ್ನೊಬ್ಬ ಒಂಚೂತಿ ಚಕ್ಕಂದ ಆಡಕತ್ತ ಹತ್ತಿ ಇಟ್ಟೆಲ್ಲ ನೋಡಿ ನಾ ಕರ್ಕೊಂಬರ್ಲ ಬ್ಯಾಡ, ಆಕಿ ನನ್ನ ಪಾಲಿಗೆ ಸತ್ತಾಳ. ಆ ಊರಾನ್ ಹಿರಿಯರಿಗೆ ಹೇಳ್ತೀನಿ, ನಾ ಹೆಂಗಿರ್ಬೇಕು ಹಂಗಿರ್ತೀನಿ. ಈಕಿಗೆ ಮೋಸ ಹಾಗೆ ಹಾಕದ ಹಾಗೆ ಹಾಕದ.
ಗೊತ್ತಾಕೈತಿ ನಿನಗೆ ಎಷ್ಟು ಸಿಟ್ಟು ಬರಾಕತ್ತೈತಿ ಅನ್ನೋದು ನನಗೂ ಗೊತ್ತಾಕೈತಿ. ಆದ್ರೆ ಏನ್ ಮಾಡುದು, ಹೊಟ್ಯಾಗಿನ ಸಿಟ್ಟ ರಟ್ಟ್ಯಾಗಿಲ್ಲ, ಏನು ಮಾಡಕ್ ಬರುದಿಲ್ಲ. ಹೋಗ್ ಆಕಿನ್ ಕರ್ಕೊಂಬಾರು.
ಕರ್ಕೊಂಬಂದ್ ಏನ್ ಮಾಡ್ಲಿ? ಇಷ್ಟು ದಿನ ಕದ್ದ ಮುಚ್ಚಿ ನನ್ನ ಕೂನಿಲ್ಲಾರಂಗ್ ಮಾಡ್ತಿದ್ಲ. ಈಗ ಕರ್ಕೊಂಬಂದಿ ಅಂದ್ರ ತಲೆಗೆ ಬೀಳ್ತದ, ನನ್ನ ಕಣ್ಣು ಮುಂದೆ ಮಾಡಕ್ ಚಲೋ ಮಾಡ್ತಾಳ. ಬ್ಯಾಡ, ಇರ್ದ ಒಂದಿಟ್ಟ ಒಕ್ಕಲ್ ತಂದಾಗ ಒಂದಿಟ್ಟು ಹೆಸರೈತಿ, ಆ ಹೆಸರ ಮರ್ಯಾದೆ ಉಳ್ಸೋತೀನಿ. ಆದ್ರ ಕಟ್ಕೊಂಡ ಗಂಡನ ಕಾಲ ಕಸ ಮಾಡಿ ಯಾವಾಗ ಆಕಿ ಇನ್ನೊಬ್ಬನ ಸವಾಸ ಬೆಳೆಸಾಳ, ಅವಾಗ ನನ್ನ ಹೆಂಡತಿ ನನ್ನ ಪಾಲಿಗೆ ಸತ್ಲ ಸತ್ಲ.
ಸತ್ಲತ್ತ ನೀ ಬಿಡ್ತಿ, ಅದ್ರ ಸಾಕ್ಷಿ ಇಲ್ಲೈತಿ. ಇದನ್ನ ನೀ ಆಕಿ ಕೊಳ ಕಟ್ಟಿ ಅಂದ ಮ್ಯಾಗ ಸಾಯಿ ತನಕ ಆಕಿ ನಿನಗೆ ಜೋಡ.
ಏನ್ ಮಾತಾಡ್ತಿಲ್ಲ? ಹೊಟ್ಟಿಗೆ ಕೂಡ್ಲಿಲ್ಲ ಅಂದ್ರು ಉಪವಾಸ ಬಿದ್ದು ಬದುಕ್ತೀನಿ, ಆದ್ರ ಮನಿ ಮರ್ಯಾದೆನ ಹೋಗೈತೆ ಅಂದ್ ಬಳಕ ಆಕಿನ ತಂದ ಮನ್ಯಾಗಿಟ್ಟ ಹೆಂಗ್ ಬದುಕ್ಲಿ? ಆಕಿನೇನ್ರ ನಾ ತಂದ ಮನ್ಯಾಗಿಟ್ನಂದ್ರ ಮನಿ ಮರ್ಯಾದಿನ ಮೂರು ಸಂಜೆ ಮಣ್ಣು ಪಾಲಾಕೈತಿ. ಬ್ಯಾಡ ನನಗ. ನಾಲ್ಕು ಮಂದ್ಯಾಗ ಒಕ್ಕಲ್ತನ ಮಾಡೇ ಬದುಕ್ತೀನಿ, ಎರಡು ಎತ್ತುಗಳದಾವ, ಆ ಎತ್ತುಗಳು ನಂಬಿ ಬದುಕ್ತೀನಿ. ಆದ್ರ ಕಟ್ಕೊಂಡ್ ಹಿಂತಿ ಆಗ್ಲಿಲ್ಲಲ್ಲ, ಅದ ಮಂದಿ ಮಾತಾಡ್ಲಿ, ಎಟ್ಟು ಮಾತಾಡ್ತದ ಮಾತಾಡ್ಲಿ. ಆದ್ರ ಆಕಿ ಹೊಳ್ಳಿ ನನ್ನ ಮನಿ ಹೊಸ್ಲಾ ತುಳಿತಾಳ ಅನ್ನೋದು ಕನಸಿನ ಮಾತು.
ಸಾಣ ಇದ್ದಿದ್ದು ದ್ವಾರ್ದ ಮಾಡ್ಕೊಳಕತ್ತಿ, ಮುಂದ ನೀನ ಹೈರಾಣ ಬೀಳ್ತಿ.
ಹೈರಾಣಕ್ಕೆ ಬೀಳಬಾರ್ದಂತ ನಾಲ್ಕು ಮಂದಿ ಹಿರಿಯರು ಈಕಿನ ನನ್ನ ಜೋಡ್ ಮಾಡ್ಯಾರ. ಆದ್ರ ನಾಲ್ಕು ಮಂದಿ ಹಿರಿಯರ ಮಾತು ಮೀರಿ ನಾನು ಹೈರಾಣ ಕೆಡವಿ ಹೋಗ್ಯಾಳ ಅಂದ್ರ ಆಕಿ ಇದಕ್ಕೆಲ್ಲ ಕಿಮ್ಮತ್ತು ಕೊಟ್ಟಂಗಾತ್. ಹಾ,
ಮನಿತನ ಹೋದ್ರ ಅವ್ರ ಅಕ್ಕಿನಕಿನ ಅವ್ರ ಅಪ್ಪನೇ ಹೆಚ್ಚು ಮಾತಾಡ.
ಅಂದ್ರ ಆಕಿನೀಗ ಬರೋ ಲೆಕ್ಕದಾಗಿಲ್ಲ ಅಂದ್ರೆ ಮತ್ತ ಆಕಿನ ಯಾಕೆ ಕರ್ಕೊಂಬರುದು? ಬುದ್ಧಿ ಭೇಟಿ ಹಾಕದ ಅವಾಗ ಬರ್ತಾಳ. ಸುಮ್ನೆ ನೋಡ, ನನ್ ಸಂಬಂಧ ನೀವು ಅಸಹ್ಯ ಆದ್ರಿ.
ನೀಟ್ ಹೋಗಿ ಬಾ, ನಿನ್ನ ಮಾತಿಗೆ ಬಂದ್ರ ಬಂದಾವ.
ಕಾಕ, ಆಕಿಗೇನ್ರ ಕಳ್ಳ ಕಕ್ಲಾತಿ ಅನ್ನೋದಿತ್ತಂದ್ರ ನಾನು ಹುಡ್ಕೊಂಡ್ ಬರ್ತಿದ್ಲು, ನಾನು ಮನಿ ಹೊರ್ಸೋದಾಟ್ ಹೊಕ್ಕಿದ್ದಿಲ್ಲ. ಈಗ ಹೋಗ್ಯಾಳಂದ್ರ ಆಕಿನ ಕರಿ ಮನಸ್ಸು ನನಗಿಲ್ಲ, ಆಕಿ ಬರೋ ಮನಸ್ಸು ಇಲ್ಲ. ಬಂದ ಬರ್ತಾಳತೆ ಸುಮ್ಮನೆ ಇರ್ತೀನಿ. ಇಟ್ಟೆಲ್ಲ ಮಾಡಿದ ಕಣ್ಣಾರೆ ನೋಡಿ ಆಕಿನ ಕಡೆ ಹಂಗ ಸಿಟ್ಟು ಬರ್ತದ ಕರೆ. ಆದ್ರ ಹೆಂಡತಿ ಮನಿ ಮರ್ಯಾದೆ ಎಲ್ಲ ನೋಡ್ಕೋಬೇಕಲ್ಲ ಕಾಕ. ಇದು ಅವ್ರ ಅಪ್ಪ ತಿಳ್ಕೊಬೇಕಾಗಿತ್ತು. ಹಂಗ ಮಾತಾಡ್ತಾನಲ್ಲ, ಏನ್ ನೋಡೋದಿಲ್ಲ ಅವಂಗ.
ಹ್ಮ್ ಏನಪ್ಪ ಗಂಡ ಹೆಂಡತಿಗೆ ತಾಳಿಲ್ಲ ಮೇಳಿಲ್ಲ.
ಬುದ್ಧಿ ಹೇಳೋರು ನೀವ, ಬೈಯೋರು ನೀವ. ಗಂಡ ಹೆಂಡತಿಗೆ ತಾಳಿಲ್ಲ ಮೇಳಿಲ್ಲ, ಆದ್ರ ಮಂದಿ ಕಡೆ ಅನ್ಸೋಳದಂತೂ ತಪ್ಪಲಿಲ್ಲ. ಲೇ ತಲ್ ಕೊಡ. ಅಲ್ಲ, ನಿನ್ ತವ್ರ ಮನೆಯವ್ರು ನೋಡಿದ್ರೆ ಏನ್ ತಿಳ್ಕೊಳಕಿಲ್ಲ. ನೋ ಗಂಡ ಮನೆಗೆ ಎಟ್ ತೆಗ್ದ ಹಚ್ಚತಾನ ಅನ್ಬೇಕೇನ? ನೀ ಸುಮ್ ಮಾರಾಣಿ ಹಂಗ ಕುಂದ್ರ ಏನಂತ ತೆಗ್ದಿದ್ರು ನಾ ಮಾಡ್ತೀನಿ.
ಎಷ್ಟ್ ಕಾಳಜಿ ಮಾಡ್ತೀರಿ, ಮನಿ ಕೆಲ್ಸ ಏನು ಮಾಡ್ಬಾರ್ದೇನ?
ನಿನ್ನಂತ ಅಂದ ಚಂದ ಇರೋ ಹುಡುಗಿ ಸಿಕ್ಕಿದ್ದ ನಾನು ಪುಣ್ಯ. ಹಿಂಗೆಲ್ಲ ಮನಿ ತೆಗ್ದ ಹಚ್ಚಿ, ಅದು ರೈತರ ಮನೆ ತೆಗ್ದ ಹಚ್ಚಿ ನಿನ್ನ ಅಂದ ಚಂದ ಕಮ್ಮಿ ಮಾಡಂಗ ಬೇಡ. ನಾಲ್ಕು ಮಂದಿ ಏನಪ್ಪಾ ಶಿರ್ಸುನ್ ಏನ್ ತಿನ್ಬೇಕು ಹಂಗಿರೋ. ಹಾ
ಅಷ್ಟ್ ಬಾಳ್ ಕಾಳಜಿ ಮಾಡಕ್ ಹೋಗ್ಬೇಡ್ರಿ. ನಾಳೆ ನನ್ಗ್ ಒಂದೊಳೆ ಸೊಪ್ಪತ್ತಂದ್ರ ಅವಾಗ ಏನ್ ಮಾಡ್ತೀರಿ?
ಲೇ, ನನ್ನ ಹೆಂಡತಿಗೆ ಸೊಕ್ಕ ಅನ್ನೋದು ಬಂದ್ರ ಬರ್ಲ್ಯಾಕರೆ, ಆದ್ರ ದುಃಖನ್ಯಾಗ ಇರ್ಬಾರ್ದು. ನನ್ನ ಮನ್ಯಾಗ ರಾಣಿ ಹಂಗಿರ್ಲಿ, ಅಟ್ಟ ಸಾಕ್ ನನಗೆ.
ಸಿರ್ಸು, ನಿನ್ ಏನ್ ಹೇಳುದು ಬರಬ್ಬರಿನ ಐತಿ. ಅಲ್ಲ, ಗಂಡನ ಮನೆ ಕೆಲಸ ಮಾಡಿದ್ರೆ ಏನ್ ತಪ್ಪಾಕೈತಿ? ನೀ ಯಾಕೆ ಹಿಂಗ ಸಲಿಗೆ ಕೊಟ್ಟೆ ಅಂದ್ರ ನಾಳೆ ಸೊಕ್ಕ ಬತ್ತಂದ್ರ ಏನ್ ಮಾಡ್ತಿ?
ಹೆಂಗಂತೀವಣ್ಣ? ಅಲ್ಲ, ಕಂಡಾಬಿಟ್ಟಿ ಕಲ್ತಕ್ ನನ್ ಹೆಂಡತಿ ಹಿಂಗ ಹೊಲ ಮನೆ ದಗದ ಮಾಡಕತ್ರ ಮಂದಿ ಏನ್ ಅನ್ಲಕ್ಕಿಲ್ಲ. ನನ್ನ ಹೆಂಡತಿಗೆ ನೋಡಿ ಹಾಡ್ ಹೊಗಳ್ಬೇಕು ಮಂದಿ, ಹಂಗಿರ್ಲಾಕ ನನ್ನ ಹೆಂಡತಿ ಮನ್ಯಾಗ. ಆಕಿ ದಗದ ಯಾಕೆ ಮಾಡ್ಬೇಕು? ನಾ ಇಲ್ಲ, ನಾ ಕಾತಿ ದುಡ್ದಂಗ್ ದುಡಿತೀನಿ, ಆಕಿ ಒಟ್ಟು ದುಡಿಬಾರ್ದು ನೋಡು.
ಹೆಂಡತಿ ಮ್ಯಾಗಿನ ಪ್ರೀತಿ ಅನ್ಬೇಕು, ಏನ್ ಯಾರು ಸಿಗ್ಲಾರ್ದ ಹೆಂಡತಿ ನಿನಗ್ ಸಿಕ್ಕಾತ ಅನ್ಕೋಬೇಕು. ನನಗ್ ಒಂದು ತಿಳಿಯಾಗೈತ್ ಮರ.
ನಿನಗೇನಾರ ತಿಳಿಲಿ ಬಿಡ್ಲಿ, ಆದ್ರ ನಾ ತಿಳ್ಕೊಂಡ್ ಪ್ರಕಾರ ನನ್ನ ಹೆಂಡತಿ ಮನ್ಯಾಗ ಏನೂ ದಗದ ಮಾಡಬಾರ್ದು. ಆಕಿ ರಾಣಿ ಹಂಗಿರ್ಬೇಕು. ಬಿಸಿಲಿಗೆ ಬಂದ್ರ ಕರ್ಗಾಕಲ್ಲ, ಆಕಿ ಯಾವಾಗ್ಲೂ ನೆಳ್ಳಾಗಿರ್ಬೇಕು. ಈಕಿ ಸಂಬಂಧ ನಾ ಏನ್ ಮಾಡಕ್ಕೂ ತಯಾರದಿ ನೋಡು.
ಆಯ್ತಪ್ಪ, ಹಿಂಗ ಇದ್ರೆ ನಮಗೂ ಚಲೋ. ನೀ ಸ್ವಲ್ಪ ಒಳಗ್ ಹೋಗುವ. ಬೇಡ, ಹೆಂಡರಿಗೆ ಇಟ್ಟು ಸಲಿಗೆ ಕೊಡುದು ಬೇಡ, ಸ್ವಲ್ಪ ಕಮ್ಮಿ ಮಾಡು.
ಏನ್ ಮಾತಾಡ್ತು ನೀನ? ಆ ಅಂತ ಚಂದು ಚಲುವಿ ನಾನು ಹ್ಯಾಂಗ್ ಕಂಡಪ್ಪಿ ಓದದ ಆಕಿನ್ ತಂದ ನಮ್ ಹೊಲ ಮನೆ ದಗದ ಹಚ್ಚಿದ್ರ ನೋಡಿದ ಮಂದಿ ನಗಲಾಕಿಲ್ಲ. ಆಕಿ ಹೆಂಗ ರಾಣಿ ಹೆಂಗ್ ಬೆಳದಲ್ಲ ಹಂಗ ರಾಣಿ ಹಂಗ ಇರ್ಲಿಕ್ಕಿ. ನಾ ಬೇಕಾದ್ರೆ ದುಡಿತೀನಿ, ಹಾ ಒಕ್ಕಲ್ತನ ಮಾಡ್ತೀನಿ, ಹೊಲ ಮನಿ ದಗದ ಮಾಡ್ತೀನಿ, ಎಲ್ಲಾ ಮಾಡ್ತೀನಿ. ಆದ್ರ ನನ್ನ ಹೆಂಡತಿ ಒಂದ್ ಕಾಯ್ದ ಕಡ್ಡಿ ಎತ್ತಿಡಬಾರ್ದು.
ನೀನ್ ಹೆಂಡತಿ ಚಲುವಿಕಿನ ನಾಳೆ ನಿನಗೊಮ್ಮೆ ಬೆಕ್ಕಿ ತರ್ತೈತಿ.
ಏ ಹಿಂಗೆ ಹಿಂಗ್ಯಾಕ್ ಮತ್ತೆ ಏನ್ ಮನುಷ್ಯ ಅದ ನೀವ, ಹಿಂಗ್ಯಾಕ್ ಮಾತಾಡೋದ?
ಎಲ್ಲರೂ ಹೇಳಿದ್ರು ಬೇಡ, ಹೆಂಡತಿ ಮ್ಯಾಗ ಇಟ್ಟು ಕಾಳಜಿ ತೋರ್ಸೋದು ಬೇಡ ಅಂತೇಳಿ. ಆದ್ರ ನಾ ನೋಡು, ಹೆಂಡತಿ ಚಲುಕಿ ಮಳ್ಳಾಗಿ ಇವತ್ತು ಹೆಂಡತಿ ಚಲುಕಿನ ನನಗೆ ದಕ್ಕಿತ್ತದ. ಮಂದಿ ಮಾತು ಯಾಕೆ ಕೇಳ್ಬೇಕು? ಇದಕ್ಕೆ ಇದಕ್ಕೆ ಆದ್ರೂ ನನ್ನ ಮನಸ್ಸು ಅನ್ನಕತ್ತೈತಿ, ಇವತ್ತಲ್ಲ ನಾಳೆ ಬರ್ತಾಳೇನು.
ನಿನ್ನ ಗಂಡನೇನೋ ಬಿಟ್ಟು ಬಂದಿ, ಆದ್ರ ಒಂದ್ ಏನೋ ಮರ್ತು ಬಂದಿ ನೋಡು.
ಇಲ್ಲಪ್ಪ, ನಾ ಏನ್ ಬರೀಲಿ?
ಹುಚ್ಚಿ, ನಿನ್ನ ಗಂಡನ ಪಾಲ್ನ್ಯಾಗು ಅರ್ಧ ಪಾಲ್ ಸಿಗದ, ತೊಂಬ ಎಂಜಾಯ್ ಮಾಡೋನು.
ಅವನ ಕಡೆ ನೀ ತರಾಕ ಅದೇ ಹೊಲ ಅದ ಮನಿ.
ಮನಿ ಹೋಲ್ ಬಿಡು, ಹೊಲಕ್ಕೆ ಎಷ್ಟು ಕೆಮ್ಮತ್ತದ ಅನ್ನೋದು ಗೊತ್ತದ ನಿನಗ? ಅದನ್ನ ತೊಂಬ, ಫುಲ್ ಹ್ಯಾಪಿ ಆಗಿರೋನು.
ನಾ ಈಗ ಹೋಗಿ ಕೇಳ್ರ ಅವ್ನ್ ಪಾಲ್ ಕೊಟ್ಬಿಡ್ತಾನ.
ನಾ ಬೇಕಂದ್ರ ನಿನ್ ಗಂಡಂದ್ರಾಗಿಂದ ಅರ್ಧ ಪಾಲ್ ತರ್ತಿ.
ಯಾರ ನೀನಾ? ಯಾಕೆ ಬಂದಿಲ್ಲ? ಗಂಡ ಸತ್ತಾನಂತ ತಿಳ್ಕೊಂಡು ಕೊಳ್ಳಂತ ಅಳಿ ಬಿಚ್ಚ ಹೋಗದ ಮ್ಯಾಗ ಈ ಮನಿ ನಿನಗೇನ್ ಸಂಬಂಧ? ಇಲ್ಲಿ ಯಾಕೆ ಕಾಲಿಟ್ಟಿ?
ಇಲ್ಲಿ ಕಾಲಿಟ್ಟಿದ್ದು ನಿನ್ ಕೂಡ ಸಂಸಾರ ಮಾಡಕ್ಕಲ್ಲ, ನನ್ ಪಾಲಿದು ಕೇಳಾಕ್ ಬಂದೀನಿ.
ಪಾಲ್ ಬಿಡಾಕ್ ಬಂದಿಯನ? ಅದು ಈ ರೈತನ ಜೀವನದಾಗ ಏನ್ ಒಯ್ಯಾಕದಿ? ತಗೋ ಒಯ್, ಜೀವನ ಮಾಡ, ನೀರನ್ನ ಹಾಕೋತಿರು. ನಾಚಿಕ್ ಬರುದಿಲ್ಲ, ಗಂಡನ ಸುಖಕ್ಕಾಗ್ಲಿಲ್ಲ, ಈ ಪಾಲ್ ಯಾಕ?
ನಾಳೆಗೆ ತಂದ ಹೆಂಗ್ ಬೇಕಾರ ಮಾತಾಡಕ್ ಹೋಗ್ಬೇಡ, ಯಾಕಂದ್ರ ನಾನು ನಿನ್ ಹೆಂಡ್ತಿದ್ದೀನಿ, ನನಗೂ ಪಾಲ್ ಬೇಕು. ಯಾವ್ದ್ ಮಾರ್ತೀವೋ ನನ್ಗ್ ಗೊತ್ತಿಲ್ಲ, ಮಾರಿ ಒಟ್ಟ ನನ್ ಪಾಲ್ ಕೊಡು.
ಹೆಂಡತಿ ಅದು ನೀ ನನಗೆ ಹೆಸರಿಗೆ ಅಷ್ಟ ಆತ ನೀ ಹೆಂಡತಿ ಅನ್ನೋದು. ಆದ್ರ ಬಾಯಿನೇ ಇಲ್ಲ ಮಾತಾಡಕ. ಏನ್ ಕೊಡ್ಬೇಕು ಇದಕ್ ಪಾಲು? ಏನ್ ಕೊಡ್ಬೇಕ? ಏನಿಲ್ಲ. ಎರಡು ಎತ್ತುಗಳದಾವು, ಇದಕ್ಕೆ ಆಸ್ತಿ ಐತಿ, ಇದನ್ನ ನಂಬಿ ನಾ ಅದೇನಿ. ಇದನ್ನ ನಮ್ಮ ಅಪ್ಪ ನಮ್ಮ ಹಿರಿಯರು ನನಗ್ ಕೊಟ್ಟಾರ. ಇದ್ರಂದೊಂದು ಭವಿಷ್ಯ ಮಣ್ಣು ನಿನಗ್ ಸಿಗುದಿಲ್ಲ. ಈ ಭವಿಷ್ಯ ಮಣ್ಣು ಪಡ್ಯಾಕ ಪುಣ್ಯ ನಿನಗಿಲ್ಲ.
ಆ ಬಗೀಶ್ ತಗೊಂಡು ನಿನ್ ಹೆಣ್ ಮೇಲೆ ಹಾಕೋ. ನನಗ್ ಬೇಕಾಗಿದ್ದು ರೊಕ್ಕ, ಮಣ್ಣ ಅಲ್ಲ.
ಹಣ ಹೆಣ್ಣ ಹೊಣ್ಣ ಮಣ್ಣ ತಾನಾಗಿ ಒಲದ್ ಬರ್ಬೇಕಂತಾರ. ಅದಕ್ಕ ನಾನ್ ನನಗಿಷ್ಟು ಕೈಕಾಲು ಬಿದ್ದ ಕರ್ಕೊಂಬರಿಲ್ಲ. ಎಲ್ಲಿ ಹೋಗ್ತಿ ಹೋಗು, ಯಾವ ಬರ್ತಿ ಬಾ ಅಂದಿದ್ದೆ. ಆದ್ರ ಇದೆಲ್ಲ ನನಗ್ ಒಲದ್ ಬಂದಿದ್ದು, ಒಲದ್ ಬಂದಿದ್ದ ನಿಮ್ಮಂತವ್ರಿಗೆ ಕೊಡ ಅಂದ್ಯಾ, ಏಸ್ ಕಾಲಕ್ಕೆ ಕೊಟ್ಟಿನ. ನೀನ ನನ್ನ ಜೀವನದಾಗಿಲ್ಲ ಅಂದ್ರ ಇದೆಲ್ಲ ನಿನಗ್ಯಾಕ? ನನ್ನ ಮನಿ ಹೊಸ ಯಾಕ ನೀನು ನಾಚಿ ಬರ್ಬೇಕಾಗಿತ್ತ. ಅಂತದ್ರಾಗ ಪಾಲು ಬೇಡಕಂದ್ರ ಪಾಲು ನಿನ್ನ ನಾಲಿಗೆನ ಸೀಳ್ತೀನಿ.
ಹತ್ತು ರೂಪಾಯಿ ಖರ್ಚು ಮಾಡುವಷ್ಟು ಯೋಗ್ಯತೆ ಇಲ್ಲ ನಿನಗ. ನಿನ್ ಜೊತೆ ನಾ ಸಂಸಾರ ಮಾಡ್ಲಿ? ಎಲ್ಲಾ ತಿಳ್ಕೊಂಡ ಬಿಟ್ಟಿ ನಾನು.
ರೊಕ್ಕ ತಾಯಿ ಮಕ್ಕಳ ಸಂಬಂಧ ಕೆಡಿಸ್ತೈತಿ ಅಂತದ್ರಾಗ ನಡ್ಬರ್ಗೆ ಬಂದಕಿ ನೀನು, ಅದು ಬಾಳೆ ಮಾಡಾಕ ಬಂದಿ ವಾದಿ. ಆ ದೇವ್ರ ಹೊಟ್ಟಿಗೆ ಕೋಳಿಗೆ ಕಮ್ಮಿಟ್ಟನ ಕರೆ, ಆದ್ರ ಭೂಮ್ಯಾಗ ಕಮ್ಮಿಟ್ಟಿಲ್ಲ ಕಮ್ಮಿಟ್ಟಿಲ್ಲ.
ನಾನ್ ನಿನ್ನ ಪುರಾಣ ಕೇಳಾಕ್ ಬಂದಿಲ್ಲ, ನನ್ ಪಾಲ್ ಕೊಡ್ತೇ ಇಲ್ಲೋ?
ಉಟ್ಟರ್ಬಿ ಮ್ಯಾಗ ಬಂದಿದ್ದಿ, ಉಟ್ಟರ್ಬಿ ಮ್ಯಾಗ ಯಾವನ ನಂಬಿ ಹೋಗಿದ್ದಿ. ಹೆಂಗ್ ಉಟ್ಟರ್ಬಿ ಮ್ಯಾಗ ಹೋಗಿಲ್ಲ ಹಂಗ ಹೋಗ್ಬೇಕ. ನಿನ್ನ ಪಾಲಿಗೆ ನಿನ್ನ ಗಂಡ ಸತ್ತನ ಅಂತ ತಿಳ್ಕೊಂಬಿಡು. ಯಾಕಂದ್ರ ಗಂಡನ ಬಿಟ್ಟು ಇನ್ನೊಬ್ಬನ ಜೊತೆ ಸರ್ಸಾಡಿ ಬಂದು ಇನ್ನೊಬ್ಬನ ಜೊತೆ ಸುಖ ಕಾಣಕತಿ ಅಂತದ್ರಾಗ ಅಲ್ಲೇ ಬಿಡ್ಬೇಕಿಲ್ಲ ಪಾಲ, ನಂದ್ಯಾಕ?
ನಿನ್ ಬಾಯಿಲಿನ ಈ ಮಾತ್ ಬರ್ಲಿ ಅಂತ ನಾ ಇಲ್ಲಿ ತಕ ಬಂದಿದ್ದ. ನಿನ್ ಆಸ್ತಿ ಯಾರಿಗ್ ಬೇಕಾಗೈತಿ? ನನಗ್ ರಗಡ ಆಸ್ತಿ ಇದ್ದವನೇ ಸಿಕ್ಕ್ಯಾನ. ನನ್ ಗಂಡ ಆಸ್ತಿ ಒಳಗ ಒಂದ್ ಹಿಡಿ ಮಣ್ಣು ಕೊಡಂಗಿಲ್ಲ ಅಂದ. ಈಗ ನಾ ಏನ್ ಮಾಡ್ಲಿ?
ನಿನ್ನ ಗಂಡನ ಆಸ್ತಿ ತರ್ತೈತೇಳಿ ನನಗ ಭಾಳ ನಂಬಿಕೆ ಇತ್ತು.
ಹೋಗ್ಲಿ ಬಿಡು, ನಿನಗೇನ್ ಕಡಿಮೆ ಐತಿ? ಈಗ ನನ್ ತಾಳಿ ಕಟ್ಟು, ಇಬ್ರು ಆರಾಮಾಗಿರೋಣಂತ.
ನಾ ನಿನಗೆ ತಾಳಿ ಕಟ್ಟಬೇಕ? ಎದ್ರ ಸಂಬಂಧ ಕಟ್ಟಬೇಕ?
ನೀನ್ ನಂಬಿ ನಾ ಮನೆ ಬಿಟ್ಟು ಬಂದೇನಿ, ಹಿಂಗ್ಯಾಕ್ ಮಾತಾಡಕತ್ತಿ?
ಏಯ್, ಬೇಕಂದ್ರ ರೊಕ್ಕ ಹೋಗೈತಿ ನಿನಗ, ಆದ್ರ ತಾಳಿ ಕಟ್ಟೋ ಮಾತ ಹಾ ಹಾ ಹೊಟ್ಟ ಎತ್ತಬೇಡ.
ಏ ನೀ ಹಿಂಗ್ ಮಾತಾಡ್ಬೇಡ, ನೀ ನಂಬಿ ನಾ ಇಷ್ಟೆಲ್ಲಾ ಮಾಡ್ಕೊಂಡಿ ನಾನ.
ನಿನ್ನ ಸುಖ ಸಲುವಾಗಿ ನಿನ್ನ ಗಂಡನ ಕಾಲನ್ ಕಸ ಮಾಡಿ ನಾ ಎಲ್ಲ ಲೆಕ್ಕ.
ಅಂದ್ರೆ ಇಷ್ಟೆಲ್ಲಾ ಮಾಡಿದ್ದು ಮೋಸನಾ?
ನಿನ್ನ ಮೋಸದ ಮುಂದ ನನ್ನ ಮೋಸ ಯಾವ ಲೆಕ್ಕನೂ ಅಲ್ಲ. ನಡೀನಿ, ಮತ್ತೇನ್ ಮಾರಿ ನೋಡ್ತಿ, ನಡಿ.
ಇಂಥವ್ರ್ ನಂಬಿ ನನ್ ಬಂಗಾರ ಅಂತ ನನ್ ಗಂಡ ಮೋಸ ಮಾಡ್ನ್ಯಾ? ಇಂಥ ಮುಖ ಇಟ್ಕೊಂಡು ನನ್ ಗಂಡಗ್ ನಾ ಹೆಂಗ್ ಮುಖ ತೋರಿಸ್ಲಿ?